ರಾಜ್ಯಕ್ಕೆ ಖರ್ಗೆ ಭೇಟಿ ಬಳಿಕವೂ ಬದಲಾಗದ ಚಿತ್ರಣ. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಖರ್ಗೆ ಭೇಟಿ ಬಳಿಕವೂ ಗೊಂದಲಕ್ಕೆ ತೆರೆ ಬೀಳ್ತಾ ಇಲ್ಲ. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಕುತೂಹಲ ಮೂಡ್ತಾ ಇದೆ. ಖರ್ಗೆ ಭೇಟಿ ಬಳಿಕವೂ ಗೊಂದಲಕ್ಕೆ ಬೀಳದ ತೆರೆ. ಡಿಸಿಎಂ ಡಿಕೆಶಿ ಬಣದಿಂದ ಮತ್ತೊಂದು ತಂತ್ರ. ಮತ್ತೆ ದೆಹಲಿ ಪರೇಡ್ ಮಾಡ್ತಿರೋ ಡಿಕೆ ಆಪ್ತ ಬಣ. ಉದಯ್ ಕದಲೂರು ನೇತೃತ್ವದಲ್ಲಿ ದೆಹಲಿ ಪ್ರಯಾಣ. ಮತ್ತೆ ದೆಹಲಿಗೆ ತೆರಳಿದ ಸಚಿವರು ಮತ್ತು ಶಾಸಕರು. ಕಳೆದ ವಾರ 9 ಜನ ದೆಹಲಿಗೆ ಭೇಟಿಯನ್ನ ನೀಡಿದ್ರು. ಈಗ ಮತ್ತೆ ಉದಯ್ ಕದಲೂರು ನೇತೃತ್ವದಲ್ಲಿ ದೆಹಲಿ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಮತ್ತೆ ದೆಹಲಿಗೆ ತೆರಳಿದ ಸಚಿವರು ಮತ್ತು ಶಾಸಕರು. ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗ ತಾನೇ ಡಿಸಿಎಂ ಡಿಕೆಶಿ ಅವರ ಆಪ್ತ ಬಣ 2 ತಂಡಗಳಾಗಿ ಡೆಲ್ಲಿಗೆ ಹೋಗಿ ಬಂದ್ರು. ಈಗ ಮತ್ತೆ ಉದಯ್ ಕದಲೂರು ನೇತೃತ್ವದಲ್ಲಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕೆ ಅಲ್ಲಿ ಯಾರನ್ನ ಮೀಟ್ ಮಾಡ್ತಾ ಇದ್ದಾರೆ? ಈಗ ರಾಜ್ಯ ರಾಜಕೀಯದಲ್ಲಿ ಬಿಡಿ ಕುರ್ಚಿ ಕಿತ್ತಾಟವೇ ನಡೀತಾ ಇದೆ. ಈಗ ಮತ್ತೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಲಾಸ್ಟ್ ಟೈಮು ತೆರಳುವ ಸಚಿವರು ಮತ್ತು ಶಾಸಕರು 9 ಜನ ಡೆಲ್ಲಿಗೆ ಹೋಗಿ ಬಂದ್ರು. ಈಗ ಮತ್ತೆ ಉದಯ್ ಕದಲೂರು ನೇತೃತ್ವದಲ್ಲಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಲಾಸ್ಟ್ ಟೈಮ್ ಹೋದಾಗ ಚಲುವರಾಯ ಸ್ವಾಮಿ ಅವರ ನೇತೃತ್ವದಲ್ಲಿ ಡೆಲ್ಲಿಗೆ ಹೋಗಿ ಬಂದ್ರು. ಈಗ ಉದಯ ಕದಲೂರು ನೇತೃತ್ವದಲ್ಲಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಹಾಗಾದ್ರೆ ಕ್ಷಣ ಕ್ಷಣಕ್ಕೂ ಈಗ ರಾಜ್ಯ ರಾಜಕೀಯದಲ್ಲಿ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗ ಎಲ್ಲರಿಗೂ ಇರುವಂತಹ ಪ್ರಶ್ನೆ, ಮುಂದಿನ ಸಿಎಂ ಯಾರು ಎನ್ನುವಂತ ದೊಡ್ಡ ಪ್ರಶ್ನೆ ಭುಗಿಲೇಳ್ತಾ ಇದೆ. ಡಿಸಿಎಂ ಡಿಕೆಶಿ ಬಣದಿಂದಲೇ ಈಗ ಮತ್ತೊಂದು ತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಮತ್ತೆ ದೆಹಲಿ ಪರೇಡ್ ಮಾಡ್ತಿರೋ ಡಿಕೆಶಿ ಆಪ್ತ ಬಣ. ಅದೇ ಡಿಕೆಶಿನ ಬಿಟ್ಕೊಡ್ತಿಲ್ಲ, ಡಿಕೆಶಿಯ ಪರವಾಗಿ ಮಾತನಾಡಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಯಾರನ್ನ ಮೀಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಕುತೂಹಲದ ಸಂಗತಿಯಾಗಿದೆ. ಕಳೆದ ವಾರ 9 ಜನ ಡೆಲ್ಲಿಗೆ ಭೇಟಿಯನ್ನ ನೀಡಿದ್ರು. ಈಗ ಮತ್ತೆ ಉದಯ್ ಕದಲೂರು ನೇತೃತ್ವದಲ್ಲಿ ದೆಹಲಿ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ರಾಜ್ಯಕ್ಕೆ ಖರ್ಗೆ ಅವರು ಭೇಟಿ ನೀಡಿದ್ದಾರೆ. 3 ದಿನ ಆಗಿದೆ ಬೆಂಗಳೂರಿಗೆ ಬಂದ್ರು. ಆದರೂ ಕೂಡ ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟ ಮುಗಿತಾ ಇಲ್ಲ. ಅವರು ಕೂಡ ಸಲಹೆ ಸೂಚನೆಗಳನ್ನ ಕೊಡ್ತಿಲ್ಲ ಅಥವಾ ಸರಿಯಾದ ಉತ್ತರವನ್ನ ಕೊಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಮತ್ತೆ ಇನ್ಯಾರನ್ನಾದ್ರೂ ಭೇಟಿ ಮಾಡೋದಕ್ಕೆ ಅವರು ಡೆಲ್ಲಿಗೆ ಹೋಗಿರಬಹುದಾ ಎನ್ನುವಂಥ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ಭುಗಿಲೇಳ್ತಾನೆ ಇದೆ. ಈಗ ಲಾಸ್ಟ್ ಟೈಮ್ ಕೂಡ ಡಿಕೆಶಿ ಆಪ್ತರು 2 ತಂಡಗಳಾಗಿ ಡೆಲ್ಲಿಗೆ ಹೋಗಿದ್ರು. ಈಗ ಮತ್ತೆ ಉದಯ್ ಕದಲೂರು ನೇತೃತ್ವದಲ್ಲಿ ಡೆಲ್ಲಿಗೆ ಹೊರಟಿದ್ದಾರೆ. ಏನಿದ್ರ ಮರ್ಮ ಅಂತ?
ನಿರೀಕ್ಷಾ, ಮತ್ತೊಂದು ಡಿಕೆ ಆಪ್ತ ಬಣ ದೆಹಲಿಗೆ ತೆರಳಿರುವಂತಹದ್ದು. ಪ್ರಮುಖವಾಗಿ ಮೊನ್ನೆ ಅಷ್ಟೇ 9 ಜನ ಶಾಸಕರುಗಳು ದೆಹಲಿಗೆ ಹೋಗಿ ಹೈಕಮಾಂಡ್ ನ ಭೇಟಿ ಮಾಡ್ಬೇಕು ಅಂತ ಹೋಗಿದ್ರು, ಆದ್ರೆ ಯಾವುದೂ ಕೂಡ ಆಗಿರ್ಲಿಲ್ಲ. ಆದ್ರೆ ಇದೀಗ ಮತ್ತೊಮ್ಮೆ ಉದಯ್ ಸೇರಿದಂತೆ ನಯನ ಮೋಟಮ್ಮ ಸೇರಿದಂತೆ ಸುಮಾರು 6 ಜನ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಪ್ರಮುಖವಾಗಿ ಶತಾಯಗತಾಯ ತಮ್ಮ ನಾಯಕನಿಗೆ ಸಿಎಂ ಸ್ಥಾನವನ್ನ ಕೊಡಿಸ್ಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೋಗಿರುವಂತಹದ್ದು. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಇದೆಲ್ಲವೂ ಕೂಡ ಪಕ್ಷದ ಮೇಲೆ ದೊಡ್ಡ ಮಟ್ಟಿನ ಡ್ಯಾಮೇಜ್ ಅನ್ನ ಮಾಡ್ತಾ ಇದೆ. ಯಾಕಂದ್ರೆ ಸಹಜವಾಗಿ 140 ಸ್ಥಾನ ಇದ್ರೂ ಕೂಡ ಈ ರೀತಿಯಾದ ಕುರ್ಚಿ ಕಿತ್ತಾಟ ಅದು ಎಲ್ಲೋ ಒಂದ್ ಕಡೆ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂತಹದ್ದು. ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿ ರಾಜ್ಯದಲ್ಲಿ ಇದ್ರೂ ಕೂಡ ಈ ನಾಯಕರುಗಳು ಅಂದ್ರೆ ಶಾಸಕರುಗಳು ದೆಹಲಿಗೆ ಹೋಗಿರುವಂತಹದ್ದು ಅಂದ್ರೆ AICC ಅಧ್ಯಕ್ಷರಿಗೂ ಕೂಡ ಬೆಲೆ ಇಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಮೂಡಿಸ್ತಿದೆ. ಜೊತೆಗೆ ಮೊನ್ನೆ ಹೋದಾಗ್ಲೂ ಕೂಡ ಅಂದ್ರೆ 9 ಜನ ಏನ್ ಹೋಗಿದ್ರು ಅದು ಕೂಡ ನಮ್ಗೆ ಸಂಬಂಧ ಇಲ್ಲ, ನಮಗೆ ಗೊತ್ತಿಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ DK Shivakumar ನೀಡಿದ್ರು. ಆದ್ರೆ ಇದೀಗ ಮತ್ತೊಂದು ಟೀಮ್ ಹೋಗಿರೋದ್ರಿಂದ ಇದಕ್ಕೆ DK Shivakumar ಏನ್ ಹೇಳ್ತಾರೆ ಅನ್ನುವಂತಹದ್ದು, ಮನೆಯಲ್ಲೇ ಕೂತ್ಕೊಂಡು ಈ ರೀತಿಯಾದಂತಹ ಒಂದು ತಂತ್ರ ಹೂಡಿದ್ರ DK Shivakumar ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಎದ್ದಿದೆ. ಆದ್ರೆ ದೆಹಲಿಗೆ ಹೋಗಿ ಇನ್ಯಾರನ್ನ ಭೇಟಿ ಮಾಡ್ತಾರೆ ಗೊತ್ತಿಲ್ಲ. AICC ಅಧ್ಯಕ್ಷರು ಸದ್ಯಕ್ಕಂತೂ ಬೆಂಗಳೂರಲ್ಲೇ ಇದ್ದಾರೆ. 3 ದಿನಗಳ ಕಾಲ ಬಂದು ಬೆಂಗಳೂರಿಗೆ ಬಂದು 3 ದಿನ ಆಯ್ತು. ಹೀಗಾಗಿ ದೆಹಲಿಗೆ ಹೋಗಿ ಒಂದು ವೇಣುಗೋಪಾಲ್ ಅಥವಾ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ತಮ್ಮ ನಾಯಕನಿಗೆ ಯಾವ್ಯಾವ ರೀತಿಯಲ್ಲಿ ಪಕ್ಷಕ್ಕೆ ನಾಯಕ ಯಾವ ರೀತಿಯಾಗಿ ಒಂದಿಷ್ಟು ಶ್ರಮ ಹಾಕಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ, ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಮುಂಬರುವಂತಹ ದಿನಗಳಲ್ಲಿ ಯಾವ ರೀತಿಯಾಗಿ ಅವರಿಗೆ ಸಿಎಂ ಸ್ಥಾನವನ್ನ ಕೊಟ್ರೆ ಅನುಕೂಲ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಮನವರಿಕೆ ಮಾಡಿಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ನಿರೀಕ್ಷಾ,
ಈಗ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಉತ್ತರ ಸಿಗ್ಲಿಲ್ಲ ಎನ್ನುವಂತಹ ಕಾರಣಕ್ಕೋಸ್ಕರ ದೆಹಲಿಗೆ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಹೋಗಿದ್ರು, ಈಗ ಉದಯ್ ಕದಲೂರ್ ಅವರ ನೇತೃತ್ವದಲ್ಲಿ ಹೋಗ್ತಾ ಇದ್ದಾರೆ. ಯಾಕೆ ಹೀಗೆ ಅಂತ?
AICC ಅಧ್ಯಕ್ಷರು ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನಂತೂ ಹೇಳಿಲ್ಲ. ಅಂದ್ರೆ ಒಂದು ಸೂಚನೆಯನ್ನು ಕೂಡ ಕೊಡ್ಲಿಲ್ಲ. ಇಬ್ಬರು ನಾಯಕರು ಭೇಟಿಯ ವೇಳೆಯಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನು ಕೂಡ ನೀಡಿಲ್ಲ. ಆದ್ರೆ ಯಾಕೆ AICC ಅಧ್ಯಕ್ಷರು ಈ ರೀತಿಯಾದಂತಹ ನಿರ್ಧಾರ ತೆಗೆದುಕೊಂಡ್ರು? ಇನ್ ಕೇಸ್ ಸೋನಿಯಾ ಮತ್ತೆ ರಾಹುಲ್ ಗಾಂಧಿ ಮುಂದೆ ಕೂರಿಸಿ ಇಬ್ಬರು ನಾಯಕರನ್ನ ಕೂರಿಸಿ ಮಾತುಕತೆಯನ್ನ ಮಾಡೋಣ ಅನ್ನೋದಕ್ಕೆ ಸುಮ್ಮನಾದ್ರ, ಅಥವಾ ಇವೆಲ್ಲವನ್ನು ನೋಡಿ ಬೇಸರ ಆಗ್ತಿದೆ ಅನ್ನುವಂತಹ ರೀತಿಯಲ್ಲಿ ಅಸಹಾಯಕತೆಯನ್ನೇನಾದ್ರೂ ವ್ಯಕ್ತ ಮಾಡಿದ್ರ ಅನ್ನುವಂತಹದ್ದು ಕೂಡ ಸದ್ಯಕ್ಕೆ ಪ್ರಶ್ನೆ ಇದೆ. ಯಾಕಂದ್ರೆ ಸಹಜವಾಗಿ AICC ಅಧ್ಯಕ್ಷರು ಅನ್ನುವಂತಹದ್ದೇನಿದೆ ಅವರೇ ಹೈಕಮಾಂಡ್ ಆಗಿರ್ತಾರೆ. ಯಾವುದೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಒಂದು ರೀತಿಯಾಗಿ ಅದನ್ನ ಸೋನಿಯಾ ಅಥವಾ ರಾಹುಲ್ ಗಾಂಧಿಗೆ ಕನ್ವಿನ್ಸ್ ಮಾಡುವಂತಹ ಶಕ್ತಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇದೆ. ಆದ್ರೂ ಕೂಡ ಇಲ್ಲಿ ಅವರು ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ. ಇಲ್ಲಿ ಬಂದಂತಹ ನಾಯಕರು ಯಾರೇ ಬಂದ್ರು ಕೂಡ ಅವರಿಗೆ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾದಂತಹ ಗೊಂದಲ ಮುಂದುವರೆಸೋದು ಬೇಡ, ಯಥಾಸ್ಥಿತಿಯಲ್ಲಿ ಇರ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಹೇಳಿದಂತಹದ್ದು ನಿರೀಕ್ಷಿತ ಮಟ್ಟದಲ್ಲಿ DK and ಟೀಮ್ಗೆ ಒಂದು ಅಚ್ಚರಿ ಅನ್ನುವಂತಹದ್ದು. ಜೊತೆಗೆ ಅದು ಒಂದು ಯಾವ ರೀತಿಯಾಗಿ ನಾವು ಏನೇ ಕನ್ವಿನ್ಸ್ ಮಾಡಿದ್ರು ಇವರು ಕನ್ವಿನ್ಸ್ ಆಗ್ತಿಲ್ಲ ಅನ್ನುವಂತಹ ಅಸಮಾಧಾನ ಕೂಡ ಇದ್ದೇ ಇದೆ. ಹಾಗಾಗಿಯೇ ದೆಹಲಿಗೆ ಹೋದ್ರ ಅನ್ನುವಂತಹದ್ದು ಕೂಡ ಸದ್ಯಕ್ಕೆ ಚರ್ಚೆ ಆಗ್ತಾ ಇದೆ.
ಓಕೆ,
ನಿರೀಕ್ಷಾ.
Thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.